ಇಂದು ಜಿಬಿಎ ಕೇಂದ್ರ ಕಚೇರಿಗೆ ಸಿದ್ದರಾಮಯ್ಯ ಭೇಟಿಯನ್ನ ಕೊಡಲಿದ್ದಾರೆ. ಸಿಎಂ ಭೇಟಿ ಹಿನ್ನೆಲೆ ಪೌರ ಸಭಾಂಗಣಕ್ಕೆ ಹೈಟೆಕ್ ಸ್ಪರ್ಶ ಕೂಡ ಕೊಡಲಾಗಿದೆ. ಇನ್ನು ಜಿಬಿಎ ಆದ ನಂತರ ಮೊದಲ ಬಾರಿಗೆ ಸಿಎಂ ವಿಸಿಟ್ ಮಾಡ್ತಾ ಇರುವಂಥದ್ದು. ಜಿಬಿಎಗೆ ಎಪ್ಪತ್ತೈದು ಸದಸ್ಯರ ನೇಮಕ ಮಾಡಿದೆ ಕೈ ಸರ್ಕಾರ. ಜಿಬಿಎ ಕಚೇರಿಯ ಕೆಂಪೇಗೌಡ ಸಭಾಂಗಣದಲ್ಲಿ ಮೀಟಿಂಗ್ ಅನ್ನು ಆಯೋಜನೆ ಮಾಡಿರುವಂಥದ್ದು. ಬೆಂಗಳೂರಿನ ಅಭಿವೃದ್ಧಿ ಮತ್ತೆ ಕುಂದು ಕೊರತೆಗಳ ಬಗ್ಗೆ ಈ ಒಂದು ಸಭೆಯಲ್ಲಿ ಚರ್ಚೆ ಆಗುವಂತಹ ಸಾಧ್ಯತೆಗಳು ಇದೆಯಂತೆ. ಅನುದಾನದಲ್ಲಿ ಯಾವೆಲ್ಲ ಕಾಮಗಾರಿಯನ್ನ ಮಾಡಿದ್ದೀರಾ, ಈಗ ಮಳೆಗಾಲದಲ್ಲಿ ಪ್ರವಾಹ ತಡೆಗೆ ಏನೆಲ್ಲ ಕ್ರಮ ಆಗ್ತಾ ಇದೆ, ಒಣಗಿದ ಮರ ಕೊಂಬೆಗಳನ್ನ ತೆರವಿಗೆ ಸೂಚನೆ ಸಾಧ್ಯತೆ ಅಂತ ಹೇಳಲಾಗ್ತಾ ಇದೆ. ಜಿಬಿಎಗೆ ಎಪ್ಪತ್ತೈದು ಸದಸ್ಯರ ನೇಮಕ ಮಾಡಿದೆ ಕೈ ಸರ್ಕಾರ. ಡಿಸಿಎಂ ಸೇರಿ ಬೆಂಗಳೂರಿನ ಶಾಸಕರು ಸದಸ್ಯರುಗಳು ಕೂಡ ಭಾಗಿಯಾಗ್ತಾರೆ. ಸಿಎಂ ಭೇಟಿ ಹಿನ್ನೆಲೆ ಪೌರ ಸಭಾಂಗಣಕ್ಕೆ ಇದೀಗ ಹೈಟೆಕ್ ಸ್ಪರ್ಶವನ್ನು ಕೂಡ ಕೊಟ್ಟಿರುವಂಥದ್ದು.